Hello, Sangliana here.
Venkatappa Somashekar 27 July 1937ರಲ್ಲಿ ಜನಿಸಿದರು. ಇವರು ಒಬ್ಬ ಭಾರತೀಯ ಚಲನಚಿತ್ರ ನಿರ್ದೇಶಕ, ನಿರ್ಮಾಪಕ ಮತ್ತು ಕನ್ನಡ ಮತ್ತು ಮಲಯಾಳಂ ಚಿತ್ರರಂಗದಲ್ಲಿ ಚಿತ್ರಕಥೆಗಾರ. ನಿರ್ದೇಶಕರಾಗಿ ಅವರು 40 ವರ್ಷಗಳ ವೃತ್ತಿ ಜೀವನದಲ್ಲಿ ಪ್ರೇಮದ ಕಾಣಿಕೆ 1976, ಶಂಕರ್ ಗುರು 1978, ಸೀತಾರಾಮು 1979 ಮತ್ತು ಚಕ್ರವ್ಯೂಹ 1983ರಂತಹ ವಾಣಿಜ್ಯ ಯಶಸ್ಸನ್ನು ಒಳಗೊಂಡಂತೆ 49 ಚಿತ್ರಗಳನ್ನು ನಿರ್ದೇಶಿಸಿದರು. ಆಕ್ಷನ್ ಆಧಾರಿತ ಚಲನಚಿತ್ರಗಳಿಗೆ ವ್ಯಾಪಕವಾಗಿ ಹೆಸರುವಾಸಿಯಾದ ಅವರು ಹಿಟ್ ಮೆಷಿನ್ ಆಗಿ ಹೆಚ್ಚು ಬೇಡಿಕೆಯಲ್ಲಿದ್ದರು. ವಿ.ಸೋಮಶೇಖರ್ ಅವರು ತಮ್ಮ ನಿರ್ದೇಶನದ ವೃತ್ತಿ ಜೀವನದ ನಂತರ ಅವರು ಕನ್ನಡ ಚಲನಚಿತ್ರ ನಿರ್ದೇಶಕರ ಸಂಘದ ಅಧ್ಯಕ್ಷರಾಗಿ ಕೆಲಸ ಮಾಡಿದರು. ಕನ್ನಡ ಚಿತ್ರರಂಗಕ್ಕೆ ಅವರ ಕೊಡುಗೆಯನ್ನು ಗುರುತಿಸಿ ಅವರಿಗೆ 2001ರಲ್ಲಿ ಪುಟ್ಟಣ್ಣ ಕಣಗಾಲ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ವಿ.ಸೋಮಶೇಖರ್ ಅವರು 1955ರಲ್ಲಿ ಮದ್ರಾಸ್ನ ಈಗ ಚೆನ್ನೈ 18ನೇ ವಯಸ್ಸಿನಲ್ಲಿ ನಟನಾಗುವ ಆಶಯದೊಂದಿಗೆ ಚಿತ್ರರಂಗಕ್ಕೆ ಪ್ರವೇಶಿಸಿದರು ಮತ್ತು ಕ್ಲಾಪರ್ ಬೋರ್ಡ್ ಆಪರೇಟರ್ ಆಗಿ ಪ್ರಾರಂಭಿಸಿದರು. ನಂತರ ಅವರು ಡಬ್ಬಿಂಗ್ ಕಲಾವಿದರಾಗಿ ಕೆಲಸ ಮಾಡುವ ಮೊದಲು ಗುರುತಿಸಲಾಗದ ಚಲನಚಿತ್ರ ಪಾತ್ರಗಳಲ್ಲಿ ಕಾಣಿಸಿಕೊಂಡರು. ಇದರ ನಂತರ ಅವರು ಆ ಸಮಯದಲ್ಲಿ ಜನಪ್ರಿಯ ಚಲನಚಿತ್ರ ನಿರ್ದೇಶಕರಾದ R. Nagendra Rao, N G. Rajan, YR Swamy, Ramamurthy ಮತ್ತು ಬಾಬುರಾವ್ ಅವರ ಸಹಾಯಕ ನಿರ್ದೇಶಕರಾಗಿ ಕೆಲಸ ಮಾಡಿದರು. ಸೋಮಶೇಖರ್ ಅವರು 1974ರಲ್ಲಿ ರಾಜ್ಕುಮಾರ್ ಮುಖ್ಯ ಪಾತ್ರದಲ್ಲಿ ನಟಿಸಿದ ಬಂಗಾರದ ಪಂಜರ ಚಿತ್ರದ ಮೂಲಕ ಸ್ವತಂತ್ರ ನಿರ್ದೇಶಕರಾಗಿ ಪ್ರಾರಂಭಿಸಿದರು. ಚಿತ್ರವು ವಾಣಿಜ್ಯಿಕವಾಗಿ ಯಶಸ್ವಿಯಾಯಿತು. ರಾಜ್ಕುಮಾರ್ ಅವರೊಂದಿಗೆ ಅವರು ಇದನ್ನು ಇತರ ಹಿಟ್ ಚಿತ್ರಗಳಾದ ಪ್ರೇಮದ ಕಾಣಿಕೆ 1976, ಶಂಕರ್ ಗುರು 1978, ತಾಯಿಗೆ ತಕ್ಕ ಮಗ 1978, ಹಾವಿನ ಹೆಡೆ 1989 ಮತ್ತು ಪರಶುರಾಮ್ 1989ರೊಂದಿಗೆ ಅನುಸರಿಸಿದರು. ಆಕ್ಷನ್ ಹೀರೋ ಆಗಿ ಶಂಕರ್ನಾಗ್ ಅವರ ವೃತ್ತಿ ಜೀವನವನ್ನು ನಿರ್ಮಿಸುವಲ್ಲಿ ಅವರು ಪ್ರಮುಖ ಪಾತ್ರ ನಿರ್ವಹಿಸಿದರು. ಸೀತಾರಾಮು 1979, ಆರದ ಗಾಯ 1980 ಮತ್ತು ದೇವರ ಆಟ 1981 ಚಿತ್ರಗಳಲ್ಲಿ ಅವರನ್ನು ನಿರ್ದೇಶಿಸಿದರು. ಅವರು ಈಶ್ವರಿ ಪ್ರೊಡಕ್ಷನ್ಗಾಗಿ 1983ರಲ್ಲಿ ಚಕ್ರವ್ಯೂಹದಲ್ಲಿ ಅಂಬರೀಶ್ ಅವರನ್ನು ನಿರ್ದೇಶಿಸಿದರು. ಅವರ ಹಿಂದಿನ ಸಾಹಸ ಅಜಿತ್ ಚೆನ್ನಾಗಿ ಓಡಿದ ನಂತರ ಚಕ್ರವ್ಯೂಹ ವಾಣಿಜ್ಯಿಕವಾಗಿ ಯಶಸ್ಸನ್ನು ಹಿಂದಿಯಲ್ಲಿ ಇಂಕ್ವಿಲಾಬ್ ಎಂದು ರಿಮೇಕ್ ಮಾಡಲಾಯಿತು ಮತ್ತು ಸರಣಿ ವೈಫಲ್ಯಗಳ ನಂತರ ಅವರ ವೃತ್ತಿ ಜೀವನವನ್ನು ಪುನರುಜ್ಜೀವನಗೊಳಿಸಿತು. ಅಂಬರೀಶ್ ಅವರು ಸೋಮಶೇಖರ್ ಅವರೊಂದಿಗೆ ಗಜೇಂದ್ರ, ಚದುರಂಗ, ದೇವರೆಲ್ಲಿದ್ದಾನೆ, ಮೃಗಾಲಯ, ಬೇಟೆ, ಶ್ರೀರಾಜ ಮತ್ತು ಬೇಡಿ ಎಂಬ ಸಾಲು ಸಾಲು ಸಿನಿಮಾಗಳನ್ನು ಮಾಡಿದರು. ಪ್ರತಿಯೊಂದು ಭ್ರಷ್ಟರ ವಿರುದ್ಧ ಹೋರಾಡುವ ಬಂಡಾಯ ನಾಯಕನ ಧ್ವನಿಯನ್ನು ಹೊಂದಿದ್ದು ರೆಬೆಲ್ ಸ್ಟಾರ್ ಎಂಬ ಹೆಸರನ್ನು ಗಳಿಸಿದರು. ಸೋಮಶೇಖರ್ ಅವರು ವಿಷ್ಣುವರ್ಧನ್ ಅವರೊಂದಿಗೆ ಕಾಳಿಂಗ 1980 ಮತ್ತು ಚಾಣಕ್ಯ 1984 ಚಿತ್ರಗಳಲ್ಲಿ ಕೆಲಸ ಮಾಡಿದರು. ಪಾಯಿಂಟ್ ಪರಿಮಳ 1980, ರಣರಂಗ 1988 ಮತ್ತು SP Bhargavi 1981 ಅವರು ನಿರ್ದೇಶಿಸಿದ ಇತರ ಜನಪ್ರಿಯ ಚಲನಚಿತ್ರಗಳು. 80ರ ದಶಕದ ಉತ್ತರಾರ್ಧದಲ್ಲಿ ಅವರು ಮತ್ತೊಂದು ನಿರ್ದೇಶಕ ವಿಜಯ್ ಅವರೊಂದಿಗೆ ವಿಜಯ್ ಶೇಖರ್ ಪ್ರೊಡಕ್ಷನ್ಸ್ ಎಂಬ ನಿರ್ಮಾಣ ಸಂಸ್ಥೆಯನ್ನು ಪ್ರಾರಂಭಿಸಿದರು ಮತ್ತು ಬರಹಗಾರ CV Shivashankar ಅವರೊಂದಿಗೆ ಸಹಕರಿಸಿದರು ಮತ್ತು ಯಶಸ್ವಿ ಚಲನಚಿತ್ರಗಳ ಸರಣಿಯನ್ನು ಮಾಡಿದರು. ಇವರ ಅಂತಿಮ ವರ್ಷಗಳು ಮತ್ತು ಸಾವು. 1992ರಲ್ಲಿ ನಿವೃತ್ತರಾದ ನಂತರ ನಿರ್ದೇಶಕರಾಗಿ ತಮ್ಮ ಚಲನಚಿತ್ರ ವೃತ್ತಿ ಜೀವನದ ನಂತರ ಸೋಮಶೇಖರ್ ಅವರು ಕನ್ನಡ ಚಲನಚಿತ್ರ ನಿರ್ದೇಶಕರ ಸಂಘದೊಂದಿಗೆ ತಮ್ಮನ್ನು ತಾವು ತೊಡಗಿಸಿಕೊಂಡರು. ಅದರ ಅಧ್ಯಕ್ಷರಾಗಿ ಮತ್ತು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ ಸೇವೆ ಸಲ್ಲಿಸಿದರು. ಕನ್ನಡ ಚಿತ್ರರಂಗಕ್ಕೆ ಅವರ ಕೊಡುಗೆಯನ್ನು ಗುರುತಿಸಿ ಅವರಿಗೆ 2001ರಲ್ಲಿ 1999 2000ನೇ ಇಸ್ವಿಯ ಪುಟ್ಟಣ್ಣ ಕಣಗಾಲ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ನಂತರದ ವರ್ಷಗಳಲ್ಲಿ ಅವರು ಕೃಷಿಯನ್ನು ಕೈಗೊಂಡರು ಮತ್ತು ಈ ಸಮಯದಲ್ಲಿ ಮೂತ್ರಪಿಂಡದ ಅಸ್ವಸ್ಥತೆಯಿಂದ ಬಳಲುತ್ತಿದ್ದರು. ಅವರು 22 ಆಗಸ್ಟ್ 2003ರಂದು ಬೆಂಗಳೂರಿನ ಸೇಂಟ್ ಜಾನ್ಸ್ ವೈದ್ಯಕೀಯ ಕಾಲೇಜಿನ ಆಸ್ಪತ್ರೆಯಲ್ಲಿ ನಿಧನರಾದರು. ಹೀಗೆ ಕನ್ನಡ ಚಿತ್ರರಂಗವನ್ನ ಉನ್ನತ ಶಿಖರದಲ್ಲಿ ಏರಿಸಿ ಹಲವು ಆಕ್ಷನ್ ಚಿತ್ರಗಳನ್ನು ನೀಡಿ ನಮ್ಮ ಚಿತ್ರರಂಗವನ್ನು ಶ್ರೀಮಂತಗೊಳಿಸಿದ ವಿ.ಸೋಮಶೇಖರ್ ಅವರು ನಿಮ್ಮಿಂದ ದೂರವಾದರು. ಆದರೂ ಅವರು ಮಾಡಿರುವ ಚಿತ್ರಗಳು ಇನ್ನೂ ಅಜರಾಮರವಾಗಿವೆ. ಇಂತಹ ನಿರ್ದೇಶಕರು ಮತ್ತೆ ನಮ್ಮ ಚಿತ್ರರಂಗಕ್ಕೆ ಬಂದು ನಮ್ಮ ಚಿತ್ರರಂಗವನ್ನು ಶ್ರೀಮಂತಗೊಳಿಸಲಿ ಅಂತ ಹೇಳ್ತಾ, ಪ್ರಿಯ ವೀಕ್ಷಕರೇ, ಮತ್ತೆ ಮುಂದಿನ ವಿಶೇಷ ವ್ಯಕ್ತಿಗಳೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನಮಸ್ಕಾರ.
Hello, Sangliana here.